ಅಷ್ಟು ಸೇರ್ಕೊಂಡು ಹೊಡೆದ ಹುಡುಗಿನ ಹೆಣ ಮಾಡ್ರ, ಬಾಯಾಗೆಲ್ಲ ರಕ್ತ ಬಂದೈತಿ.
कौन मारे बा? जी कौन मारे बा?
बाबा।
चुप रहो। हाँ, तुम्हारा बाबा
तुम्हारा बाबा मारे क्या बा?
ಅವರಿಬ್ರು ನಾಲ್ಕು ವರ್ಷದ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಅವ್ರಿಗೆ ಮುದ್ದಾದ ಎರಡು ಗಂಡು ಮಕ್ಕಳಿದ್ದಾರೆ. ಮಕ್ಕಳಾದ ಬಳಿಕ ವರದಕ್ಷಿಣೆ ಕೊಡುವಂತೆ ಪೀಡಿಸಿದ್ದಾನೆ. ಗಂಡನ ವರದಕ್ಷಿಣೆಯ ಕಿರುಕುಳಕ್ಕೆ ಹೆಂಡತಿ ಜೀವ ಬಿಟ್ಟಿದ್ದಾಳೆ. ಹುಬ್ಬಳ್ಳಿಯ ಅಣ್ಣಿಗೇರಿಯಲ್ಲಿ ಇಪ್ಪತ್ತು ಮೂರು ವರ್ಷದ ಶಬನಂ ಎಂಬ ಮಹಿಳೆ ಪ್ರಾಣ ಬಿಟ್ಟಿದ್ದಾಳೆ. ತಂದೆಯನ್ನು ಕಳೆದುಕೊಂಡ ಶಬನಂ ತಾಯಿಯೊಂದಿಗೆ ಬೆಳೆದಳು. ಮದುವೆಯಾದ ನಂತರ ತನ್ನ ಮಕ್ಕಳ ಎದುರಲ್ಲೇ ಹೆಂಡತಿಯನ್ನು ವರದಕ್ಷಿಣೆಗಾಗಿ ಕಿರುಕುಳ ನೀಡುತ್ತಾ ಬಂದಿದ್ದಾನೆ. ಕಿರುಕುಳ ತಾಳಲಾಗದೆ ತವರಿನ ಮೊರೆ ಹೋದ ಅವಳು ಎರಡು ಲಕ್ಷ ರೂಪಾಯಿ ಕೊಟ್ಟು ಸಮಾಧಾನಪಡಿಸಿದ್ದಾರೆ. ನಂತರದಲ್ಲಿ ಹಣ ದಾಹ ತೀರದೆ ಮತ್ತೆ ವರದಕ್ಷಿಣೆಗೆ ಪೀಡಿಸುತ್ತಾ ಬಂದಿದ್ದ.
ನಮ್ಮ ಬ್ರದರ್ ಮಗಳಿಗೆ ರೀ ಸರ, ಅವ್ರು ನಾಲ್ಕು ವರ್ಷ ಆತ್ರಿ ಲಗ್ನ ಆಗಿ. ಒಂದು ಸುಮಾರು ಒಂದು ಎರಡು ವರ್ಷ ಬಳಿಕ ಕಿರಿಕಿರಿ ನಡೆದಿತ್ತು ರೀ ಸರ್. ಅದು ಅವಾಗ ಅವಾಗ ಹೋಗಿ ಹೇಳಿ ಬುದ್ಧಿ ಹೇಳಿ ಸರಿ ಆತಂತ ಹೇಳಿ ಬಂದಿದ್ದೀವಿ ಸರ್. ಮತ್ತು ದುಡ್ಡು ಕೇಳಿದ್ರು ಒಂದು ಸ್ವಲ್ಪ ದುಡ್ಡು ಸಹಾಯ ಮಾಡಿ ಅವ್ನಿಗೆ ಹೆಲ್ಪ್ ಮಾಡಿದ್ದೀವಿ ಸರ್. ಆಯ್ತು ಬಿಟ್ಟು ಚಂದಾಗಿರ್ತೀನಿ ಅಂತ ಹೇಳಿ ಇದ್ದ. ಆ ಬಳಿಕ ಇದು ಒಮ್ಮೊಮ್ಮಕ್ಲೆ ರಾತ್ರಿ ಒಂಬತ್ತು ಸುಮಾರು ಒಂಬತ್ತುವರೆ ಒಂಬತ್ತರ ಸುಮಾರು ಮಾತಾಡಿದ್ರು ಹುಡುಗಿ. ಅದು ಒಂದು ಐದು ಲಕ್ಷ ರೂಪಾಯಿ ಬೇಕಂತ, ಅಷ್ಟು ಆಗಂಗಿಲ್ವಾ ನೋಡೋಣ ಅಂತ ಅಂತ ಹೇಳಿದ್ರಿ. ಅಷ್ಟು ಆಗೋನು ಹತ್ತು ಗಂಟೆ ಸುಮಾರು ಅವ್ರು ನಿಮ್ಮ ಮಗಳ ಕದಾನ ತೆಗಿವಲ್ದ ಕದ ಹಾಕೊಂಡು ಅದಾಳ ಅಂತ ಹೇಳಿ ಫೋನ್ ಮಾಡಿದ್ರು. ಅವ್ರು ನಾವು ಎದ್ದು ನಾವು ಹೋಗೋಣ ಅಂದ್ರೆ ಡೆತ್ ಆಗಿತ್ತು ರೀ ಸರ್. ಅದು ಇವ ಆಲ್ರೆಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕುಂತಿದ್ದ. ಅದೇ ಹಿಂಗೆ ಆಗ್ಬಾರ್ದು ರೀ ಸರ್ ಯಾರಿಗೂ. ಇವರು ಹೊಡೆದಾರ್ರಿ ಸರ್ ಆಲ್ರೆಡಿ. ಅವರು ಕುತ್ತಿಗೆ ಹಿಚ್ಕಿದ್ದು ಇಲ್ಲೆಲ್ಲ ಕಲಿ ಅದಾವ್ರಿ, ಕಪಾಳಕ್ಕೆ ಹೊಡೆದಿದ್ದು ಅಲ್ಲೆಲ್ಲ ಕಲಿ ಅದಾವ್ರಿ, ಅಲ್ಲೆಲ್ಲಿ ಕಲಿ ಅದಾವ್ರಿ ಮೈ ಮ್ಯಾಗ ಪೂರ. ಅವ್ರು ಭಾಳ ಕಿರ್ಕುಳ್ ಕೊಟ್ಟಾರ್ರಿ ಅವ್ರಿಗೆ ಅತ್ತಿ ಮಾವ. ಒಂದು ಐದು ಲಕ್ಷ ರೂಪಾಯಿ ಈ ಸಲ ಕೇಳಿದ್ವಿ ಸರ್. ಅವಾಗ ಐವತ್ತು ಸಾವಿರ ರೂಪಾಯಿ ಕೇಳಿದ್ರಿ, ಕೊಟ್ಟೆ ಸರ್. ಈಗ ಒಂದು ಎರಡು ಮೂರು ಲಕ್ಷ ರೂಪಾಯಿ ಕೊಟ್ಟಿದ್ರಿ ಸುಮಾರು. ಅವಂಗೆ ಕೊಟ್ಟ ದಂಧೆ ಮಾಡ್ಕೊಂತ ಹೋಗ ಹ್ಞೂ ಹ್ಞೂ ಅನ್ನೋರು ರೀ. ಮತ್ತು ಅದನ್ನು ಮಾಡಿದ್ದಾರೆ ಸರ್. ಅವ್ರು ಅವ್ರು ಸೆಂಟ್ರಿಂಗ್ ಕೆಲಸ ಮಾಡ್ತಾನೆ ಸರ್ ಅವ್ರು. ಈ ಥರ ಯಾರು ಮತ್ತು ಇನ್ನೊಬ್ಬರು ಮಾಡಬಾರ್ದು ಸರ್. ಆ ಥರ ಶಿಕ್ಷೆ ಕೊಟ್ಟು ಇವರಿಗೆ ಶಿಕ್ಷೆ ಆಗಿ ಮತ್ತೊಬ್ರು ಹೆಣ್ಮಕ್ಳಿಗೆ ಮ್ಯಾಗ ಕಿರುಕುಳ ಆಗಬಾರ್ದು. ಆ ಥರ ಕಾನೂನು ಶಿಕ್ಷೆ ಆಗ್ಬೇಕು ಸರ್ ಇವರಿಗೆ.
ಗಂಡ ಸೇರಿದಂತೆ ಕುಟುಂಬಸ್ಥರು ಅವಳ ಮೇಲೆ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಹಲ್ಲೆ ನಡೆಸಿ ಕೊಲೆ ಮಾಡಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ.
ಕ್ಯಾಮ್ರಾ ಪರ್ಸನ್ ಅಸ್ಲಂ ಜೊತೆ ಅಜಯ್, Universal News, Hubballi.